ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡೋಕೆ ಹೊರಟಿದ್ದಾರೆ. ಮಕ್ಕಳನ್ನ ಮಂಚಕ್ಕೆ ಕಳಿಸುವಂತಕ್ಕಂಥದ್ದು ಅಲ್ಲೇನು ಇವರು ಆಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡೋಕೆ ಹೊರಟಿದ್ದಾರೆ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಸ್ sudhindra kumar. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಎಸ್ ಟಿ ಎಸ್ ಗುಬ್ಬಿ ಆದ್ರ ವಿಶೇಷ ಕಾರ್ಯಕ್ರಮ. ಏನಿದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಎಸ್ ಟಿ ಸೋಮಶೇಖರ್ ಗುಬ್ಬಿ ಆದ್ರ? ಖಂಡಿತ ಇಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ಈ ಹೇಳಿಕೆ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹೂಡಿದವರು ಯಾರು, ಹಾಕಿದವರು ಯಾರು, ಬಿಟ್ಟವರು ಯಾರು? ಹಾಗಾದರೆ ಎಸ್ ಟಿ ಸೋಮಶೇಖರ್ ಗುಬ್ಬಿ ಅಂತ ಅವರನ್ನು ಅವರೇ ಒಪ್ಕೊಂಡ್ರ? ಅದ್ರ ಜೊತೆಯೊಳಗೆ ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನುವಂಥದ್ದನ್ನು ನಾವು ಹಳೆಯ ಗಾದೆ ಮಾತು. ಪ್ರಸ್ತುತ ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ, ಎಸ್ ಟಿ ಎಸ್ ಬಯಸಿದ್ದು ಹಾಲು ಅನ್ನನ? ಅದೇ ರೀತಿ ಪಕ್ಷ ವಿರೋಧ ಚಟುವಟಿಕೆ ನಾನು ಮಾಡಿಲ್ಲ ಅನ್ನುವಂತಹ ಸೋಮಶೇಖರ್ ಅವರ ಮಾತುಗಳಿಗೆ ಏನು ಹೇಳಬೇಕು ಅನ್ನುವಂಥದ್ದು ಈ ಕುರಿತಂತೆ ಅಲ್ಲಲ್ಲೇ ಚರ್ಚೆ ಆಗ್ತಾ ಇರ್ತಕ್ಕಂಥ ಅವರ ಹೇಳಿಕೆ ಬಂದ ನಂತರ ಒಂದಷ್ಟು ವಿಶೇಷವಾಗಿ ಅರ್ಥೈಸಿಕೊಳ್ತಾ ಇರ್ತಕ್ಕಂಥ ಎಲ್ಲ ದೃಷ್ಟಿಕೋನದ ಒಂದಷ್ಟು ಮಾಹಿತಿ ನಿಮ್ಮ ಗಮನಕ್ಕೆ. ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದಿಂದ ಶಾಸಕರಾಗಿ ಯಶವಂತಪುರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಕೆಲವಾರು ತಿಂಗಳುಗಳು ಅಥವಾ ಸರಿಸುಮಾರು ಒಂದು ವರ್ಷಗಳಿಂದ ಅಥವಾ ಆಯ್ಕೆಯಾದ ಕೆಲ ತಿಂಗಳ ನಂತರದಿಂದ ಕಾಂಗ್ರೆಸ್ನ ಜೊತೆಗೆ ಜಾಸ್ತಿಯಾಗಿ ಸಖ್ಯವನ್ನು ಹೊಂದಿದ್ದಾರೆ, ಬಿಜೆಪಿಯಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ ಅನ್ನುವಂಥದ್ದು ಎಲ್ಲರಿಗೂ ಮಾಹಿತಿ ಇದೆ. ರಾಜ್ಯಸಭಾ ಚುನಾವಣೆಯಲ್ಲಿಯೂ ಕೂಡ ಅಡ್ಡ ಮತದಾನವನ್ನು ಮಾಡಿದ್ರು ಅನ್ನೋದರಿಂದ ಹಿಡಿದು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರಿಗೆ ಬೆಂಬಲಿಸಲಿಲ್ಲ ಅನ್ನುವುದರ ತನಕ, ಆ ಮಧ್ಯೊಳಗೆ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿಯೂ ಕೂಡ ಜೆಡಿಎಸ್ ಹಾಗೂ ಬಿಜೆಪಿ ಸಮ್ಮಿಶ್ರ ಅಭ್ಯರ್ಥಿಯನ್ನು ಬೆಂಬಲಿಸಿಲ್ಲ ಅನ್ನುವುದು ಸೇರಿದಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಅದೆಲ್ಲವೂ ಕೂಡ ನಡೀತಾ ಇದ್ದರೂ ಕೂಡ ಸೋಮಶೇಖರ್ ಯಾವುದನ್ನು ಕಿವಿ ಮೇಲೆ ಹಾಕ್ಕೊಳ್ಳದಲೆ ಯಶವಂತಪುರ ಕ್ಷೇತ್ರದ ಅಭಿವೃದ್ಧಿ ನನಗೆ ಮುಖ್ಯ ಅಂಥೇಳಿ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳಿಂದ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಭೇಟಿಯಾಗಿ ವಿಶೇಷ ಅನುದಾನಗಳ ಬಿಡುಗಡೆಯೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅನ್ನುವಂಥ ಅಂಶ ಒಂದು ಕಡೆಗೆ. ಆದರೆ ಇತ್ತೀಚೆಗೆ 4-5 ದಿವಸಗಳ ಕೆಳಗೆ ನಡೆದಂತಹ ಕೋರ್ ಕಮಿಟಿಯ ಸಭೆಯೊಳಗೆ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಉಚ್ಚಾಟನೆ ಮಾಡಬೇಕು ಅನ್ನುವಂಥ ವಿಷಯ ಚರ್ಚೆ ಆಯಿತು ಅನ್ನುವಂಥದ್ದನ್ನೇ ದೊಡ್ಡ ಚರ್ಚೆಯಾಗಿರ್ತಕ್ಕಂಥದ್ದು. ಬಹುಶಃ ಬಹಳ ದಿವಸಗಳ ನಂತರದೊಳಗೆ ಚರ್ಚೆ ಆಗದಂಥ ವಿಚಾರ ಇದು. ಯಾವತ್ತೋ ಚರ್ಚೆ ಆಗಬೇಕಾಗಿತ್ತು BJPಯ ಕೋರ್ ಕಮಿಟಿಯಲ್ಲಿ, ಈಗ ಯಾಕೆ ಚರ್ಚೆಗೆ ಬಂತು ಗೊತ್ತಿಲ್ಲ. ಸೋಮಶೇಖರ್ ಅವರು ಈಗೇನು BJPಯಿಂದ ದೂರ ಸರಿದಿರೋದಲ್ಲ, ಸರಿದು ಸುಮಾರು ದಿವಸಗಳಾದರೂ ಕೂಡ ಅವರ ಬಗ್ಗೆ ಉಚ್ಚಾಟನೆ ಅಥವಾ ಸಸ್ಪೆಂಡ್ ಅಥವಾ ಇನ್ನೊಂದು ಮತ್ತೊಂದು ಕ್ರಮದ ಬಗ್ಗೆ ಚಿಂತನೆಯನ್ನೇ ಮಾಡದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ವಿಜಯೇಂದ್ರ ಅವರು ಈಗ ಚಿಂತನೆಯನ್ನು ಮಾಡಿದ್ರ ಅಂತ ಅದೇನಾರು ಇದ್ಕೊಂಡು ಅಲ್ಲಿ ಅವರನ್ನು ಉಚ್ಚಾಟಿಸ್ತಾರೆ ಸೋಮಶೇಖರ್ ಅವರನ್ನ ಅನ್ನುವಂತಹ ಸುದ್ದಿ ಬಂದ ನಂತರೊಳಗೆ ಸೋಮಶೇಖರ್ ಅವರನ್ನು ಮಾಧ್ಯಮಗಳು ಕೇಳಿದಾಗ ಹೇಳಿರ್ತಕ್ಕಂಥದ್ದು, ನಾನು ಅದನ್ನು ಸ್ವಾಗತವನ್ನು ಮಾಡ್ತೇನೆ, ಉಚ್ಚಾಟನೆಯೇ ಅಥವಾ ಸಸ್ಪೆಂಡ್ ಏನೇ ಕ್ರಮ ಕೈಗೊಂಡರೂ ಕೂಡ ನಾನು ಅದನ್ನು ಸಂತೋಷದಿಂದ ಸ್ವಾಗತವನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಒಂದು ಕಡೆಗೆ ಹೇಳಿದ್ದಾರೆ. ಇನ್ನೊಂದು ಕಡೆಗೆ ವಿರೋಧ ಪಕ್ಷದ ನಾಯಕನಿಗೇ HIV ಇಂಜೆಕ್ಷನನ್ನು ಕೊಡುವಂತಹ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ, ಅನೇಕ ಹೆಣ್ಣು ಮಕ್ಕಳನ್ನು ಮಂಚಕ್ಕೆ ಕರೆದಂತಹ BJPಯ ಶಾಸಕನ ಬಗ್ಗೆ ಕೈಗೊಳ್ಳದ ಕ್ರಮ ನನ್ನ ಮೇಲೆ ಯಾಕೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾಕೆ ಅಂತ ಮಾತಾಡಿದ್ದಾರೆ.
ಪರ್ಸೆಂಟ್ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಕ್ಕೆ ಹೊರಟಿದ್ದಾರೆ. ಇಡೀ ರಾಜ್ಯ ನೋಡ್ತಾ ಇದೆ, ಪಕ್ಷಕ್ಕೆ ಏನು ಡ್ಯಾಮೇಜ್ ಮಾಡ್ತಿದ್ದಾರೆ, ಪಕ್ಷದ ಪದಾಧಿಕಾರಿಗಳು ಏನು ಡ್ಯಾಮೇಜ್ ಮಾಡ್ತಿದ್ದಾರೆ, ವಿರೋಧ ಪಕ್ಷದ ನಾಯಕರಿಗೆ ಏಡ್ಸ್ ಇಂಜೆಕ್ಷನ್ ಚುಚ್ಚಬೇಕು ಅಂತಕ್ಕಂಥದ್ದು, ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕಳಿಸುವಂತಕ್ಕಂಥದ್ದು, ಇವೆಲ್ಲವನ್ನ ಭಾರತೀಯ ಜನತಾ ಪಕ್ಷದವರೇ ಕಣ್ಣಾರೆ ನೋಡ್ತಾ ಇದ್ದಾರೆ. ಅವ್ರ ಮೇಲೆ ಏನು ಇವರು ಆಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಮೇಲೆ ಮಾಡಕ್ ಕೊಟ್ಟಿದ್ದಾರೆ, ನಾನು ಸ್ವಾಗತ ಮಾಡ್ತೀನಿ. ಒಂದು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಮೇಲಾಗಲಿ, ವಿರೋಧ ಪಕ್ಷ ನಾಯಕರಾಗಲಿ, ಭಾರತೀಯ ಜನತಾ ಪಕ್ಷದ ನಾಯಕರುಗಳ ಮೇಲಾಗಲಿ ಯಾವತ್ತಾದರೂ ಕೂಡ ನಾನು ಅವ್ರ ವಿರುದ್ಧ ಮಾತನಾಡಿರ್ತಕ್ಕಂಥದ್ದು ಒಂದೇ ಒಂದು ಉದಾಹರಣೆ ಇಲ್ಲ. ಆದರೆ JDS ಪಕ್ಷದ ವಿರುದ್ಧ ಮಾತನಾಡಿದ್ದೇನೆ. ಅದು ಹೊರತುಪಡಿಸಿ ಭಾರತೀಯ ಜನತಾ ಪಕ್ಷ ವಿರುದ್ಧ ಯಾವೊಂದು ನಾಯಕರ ವಿರುದ್ಧ ಇದುವರೆಗೂ ಒಂದೇ ಒಂದು ವಿರುದ್ಧವಾಗಿ ನಾನು ಯಾವತ್ತು.
ಬಹುಶಃ ಅದನ್ನು ಹೇಗೆ ಅರ್ಥೈಸಬೇಕು ನನಗೆ ಗೊತ್ತಿಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳಿದ್ರೆ ಸೋಮಶೇಖರ್ ನನ್ನ ಮೇಲೆ ಯಾಕೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾ ಇದ್ದೀರಿ, ಈ ರೀತಿ ನಡವಳಿಕೆ ಮಾಡಿದಂಥ ಜೈಲಿಗೆ ಹೋಗಿ ಬಂದಂತಹ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಅವರ ಮೇಲೆ ಯಾಕೆ ಕ್ರಮ ಇಲ್ಲ ಅಂಥೇಳಿ ಪರೋಕ್ಷವಾಗಿ ಕೇಳಿರ್ತಕ್ಕಂಥದ್ದು. ಅದು ಮುನಿರತ್ನ ಮತ್ತು ಸೋಮಶೇಖರ್ ಅವರ ಮಧ್ಯದೊಳಗಿನ ಭಿನ್ನಾಭಿಪ್ರಾಯದ ಏನಾರು ಇದ್ಕೊಂಡು ಹೋಗಲಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಏಕೆ ಅಂಥೇಳಿ ಆ ಒಂದು ಶಬ್ದದ ಪ್ರಯೋಗವನ್ನು ಕೂಡ ಅವ್ರು ಮಾಡಿದ್ದಾರೆ. ಅದು ಯೋಚನೆ ಮಾಡಿದಾಗ BJPಯವರು ತಡವಾಗಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನು ಮಾಡ್ತಾ ಇದ್ದಾರಾ ಅನ್ನುವಂಥದ್ದು ಒಂದು ಕಡೆಗಾದರೆ, ಬ್ರಹ್ಮಾಸ್ತ್ರಕ್ಕೆ ಒಳಗಾದಂತಹ ಎಸ್ ಟಿ ಸೋಮಶೇಖರ್ ಅವರು ಗುಬ್ಬಿ ಆದ್ರ? ಸಾಧ್ಯವೇ ಇಲ್ಲ. ಯಾರು ಸೋಮಶೇಖರ್ ಅವರನ್ನು ಗುಬ್ಬಿ ಅಂದುಕೊಂಡ್ರೆ ಅವರಷ್ಟು ದೊಡ್ಡರು ಯಾರೂ ಇಲ್ಲ, ಅದಂತೂ ಸತ್ಯ. ಹೇಳಬೇಕು, ಹೇಳಿದ್ದಾರೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ನಮ್ಮ ಮೇಲೆ ಯಾಕೋ ಗೊತ್ತಿಲ್ಲ, ನಾನು ಸ್ವಾಗತವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದರೆ, ಎಲ್ಲೋ ಒಂದು ಕಡೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳಿದಾಗ ಎಸ್ ಟಿ ಸೋಮಶೇಖರ್ ಗುಬ್ಬಿ ಆದ್ರ ಅವರಾಗಿ ಅವರ ಮನಸ್ಸೊಳಗೆ ಯಾಕೆ ಗುಬ್ಬಿ ಅಂತ ಅಂದ್ಕೊಂಡ್ರು ಅಂತ ಒಂದಷ್ಟು ಅನುಮಾನ ಹಲವರನ್ನು ಕಾಡ್ತಾ ಇದೆ. ಅದು ಪ್ರಶ್ನೆ ಬಂದದ್ದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನೊಂದು ಕಡೆಗೆ ಹೋದಾಗ ವೈದ್ಯರು ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನುವಂಥದ್ದು ಹಳೆಯ ಗಾದೆಯ ಮಾತು. ಅದೇ ರೀತಿಯೊಳಗೆ ಈ ಸನ್ನಿವೇಶದೊಳಗೆ ಸೋಮಶೇಖರ್ ಅವರಿಗೂ ಅದು ಅನ್ವಯವಾಗ್ತಾ ಇದೆಯಾ ಏನು? ಭಾರತೀಯ ಜನತಾ ಪಕ್ಷ ಶಿಸ್ತು ಕ್ರಮ ಕೈಗೊಂಡ ಪಕ್ಷದೊಳಗೆ ಶಾಸಕತ್ವ ಉಳಿದುಕೊಳ್ಳುತ್ತೆ. ನೇರವಾಗಿ ಕಾಂಗ್ರೆಸ್ನ, ಈಗಾಗಲೇ ನೇರ ಅನ್ನೋದೇನು ಬಂತು, ಹೈವೇ ಒಳಗೆ ಹೊರಟೋಗಾಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಅದರಲ್ಲಿ ನೇರ, ಸೊಟ್ಟ, ಡೊಂಕು, ಅಡ್ರಸ್ತೆ, ಮತ್ತೊಂದು ರಸ್ತೆ ಏನೂ ಇಲ್ಲವೇ ಇಲ್ಲ. ಹಾಗಾಗಿ ಆದರೂ ಕೂಡ ಇನ್ನೊಂದು ಸ್ವಲ್ಪ ಸಾಕಷ್ಟು ಅವಕಾಶ ಸಿಕ್ಕಂತೆ ಆಗಬಹುದು. ಹಾಗಾಗಿ ಉಚ್ಚಾಟನೆಯ ಕ್ರಮ ಕೈಗೊಂಡ್ರೆ ಒಳ್ಳೆಯದು. ಅವರು ಉಚ್ಚಾಟನೆ ಮಾಡಿದ್ವಿ ಅಂತ ಮರ್ಯಾದೆ ಉಳಿಸ್ಕೋಬೋದು, ಇವರು ಉಚ್ಚಾಟನೆ ಮಾಡಿದ್ರಂತ ನೇರವಾಗಿ ಕಾಂಗ್ರೆಸ್ನಲ್ಲಿಯೇ ಉಳಿದುಕೊಳ್ಳೋದಕ್ಕೆ ಹೋಗೋದಕ್ಕೆ ಅನುಕೂಲವಾಗತ್ತೆ. ಹಾಗಾಗಿ ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ, ಅಂದರೆ BJPಯವರು ಹೇಳ್ತಾ ಇರೋದು ಹಾಲು ಅನ್ನ, ಎಸ್ ಟಿ ಸೋಮಶೇಖರ್ ಬಯಸಿದ್ದು ಹಾಲು ಅನ್ನ ಆಗಬಹುದಾ ಅನ್ನುವಂಥದ್ದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಸೋಮಶೇಖರ್ ಒಂದು ಮಾತು ಹೇಳ್ತಾ ಇದ್ದಾರೆ, ನಾನೇನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ರಾಜ್ಯಾಧ್ಯಕ್ಷನಾಗಲಿ BJPಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಲಿ ಅಥವಾ ಉಳಿದಂಥ ಮುಖಂಡರನ್ನ ಯಾರನ್ನೂ ನಾನೇನು ದೂಷಣೆ ಮಾಡಿಲ್ಲ, ಆರೋಪ ಮಾಡಿಲ್ಲ, ಏನೂ ಮಾಡಿಲ್ಲ. ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನಗಳು ಬೇಕು ಅನ್ನುವ ದೃಷ್ಟಿಕೋನದಿಂದ ನಾನು ಮುಖ್ಯಮಂತ್ರಿಯವರನ್ನು, ಉಪಮುಖ್ಯಮಂತ್ರಿಯವರನ್ನ ಭೇಟಿ ಮಾಡ್ತಾ ಇದ್ದೇನೆ. ನನ್ನ ಕ್ಷೇತ್ರ ಮುಖ್ಯವ ವಿನಃ ಬೇರೆ ಅಲ್ಲ, ಹಾಗಾಗಿ ನನ್ನ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆಗೆ ಹೌದೇನೋ ಅಂತ ಅನಿಸಿದ್ರು ಕೂಡ ಇನ್ನೊಂದು ಕಡೆಗೆ ಕಿವಿಯ ಮೇಲೆ ಚೆಂಡು ಹೂವು ಅನ್ನುವುದಂತೂ ಸತ್ಯ. ಯಾಕೆ ಅಂತ ಹೇಳಿದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಅನ್ನುವುದಕ್ಕಿಂತ ಪಕ್ಷಪೂರಕ ಚಟುವಟಿಕೆಯನ್ನಾದರೂ ಮಾಡಿದ್ದಾರಾ ಹಲವರ ಪ್ರಶ್ನೆ ಇದು. ವಿರೋಧಿ ಮಾಡದಿದ್ದರೂ ಕೂಡ ಪೂರಕ ಚಟುವಟಿಕೆಯನ್ನೇನೂ ಮಾಡಲಿಲ್ಲ. ಅಲ್ಲದೆ ವಿರೋಧಿ ಅನ್ನುವುದರ ಪೂರಕ, ವಿರೋಧಿಗೆ ಪೂರಕ ಅನ್ನುವ ಹಾಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ಸಿನ ಬ್ಲಾಕ್ ಹಾಗೂ ವಾರ್ಡ್ ಅಧ್ಯಕ್ಷರ ನೇಮಕ ಸೋಮಶೇಖರ್ ಅವರು ಹೇಳಿರುವವರನ್ನೇ ಮಾಡಿದ್ದಾರೆ. ಇತ್ತೀಚೆಗೆ ಅಲ್ಪಸಂಖ್ಯಾತರ ಘಟಕದ ವಾರ್ಡ್ ಅಥವಾ ಬ್ಲಾಕ್ ಅಧ್ಯಕ್ಷರ ನೇಮಕವೂ ಕೂಡ ಸೋಮಶೇಖರ್ ಹೇಳಿದಂತೆಯೇ ಆಗಿದೆ. ಇನ್ನು ಮುಂದೆಯೂ ಕೂಡ ಉಳಿದಂಥ ಘಟಕಗಳ ನೇಮಕ ಸೋಮಶೇಖರ್ ಹೇಳಿದಂತೆಯೇ ಆಗುತ್ತದೆ. ಹನುಮಂತರಾಯಪ್ಪನವರು DK Shivakumar ಅವರ ಸಹಿಯನ್ನು ಹಾಕಿಸಿ ಹನುಮಂತರಾಯಪ್ಪನವರು ಪಶ್ಚಿಮ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ನೇಮಕದ ಆದೇಶವನ್ನು ನೀಡ್ತಾರೆ. ಅಲ್ಲಿ ಸೋಮಶೇಖರ್ ಅವರ ಶಿಫಾರಸು ಅಂತ ಇರುವುದಿಲ್ಲ ಅನ್ನುವುದನ್ನು ಹೊರತುಪಡಿಸಿದ್ರೆ ಸೋಮಶೇಖರ್ ಹೇಳಿದವರೇ ಆಗ್ತಾ ಇದ್ದಾರೆ, ಅವರ ಬೆಂಬಲಿಗರೇ ಆಗ್ತಾ ಇದ್ದಾರೆ. ಸೋಮಶೇಖರ್ ಅವರು BJPಗೆ ಬಂದಾಗ ಅವ್ರ ಹಿಂದೆ ಬಂದಂಥವರೇ ಈಗ ಸೋಮಶೇಖರ್ ಅವರ ಹಿಂದೆಯೇ ಹೋಗಿ ಕಾಂಗ್ರೆಸ್ನ ಅಧಿಕಾರವನ್ನು ಪಡಿತಾ ಇದ್ದಾರೆ. ಹೀಗಿರುವಾಗ ಪಕ್ಷ ವಿರೋಧಿ ಚಟುವಟಿಕೆ ನಾನು ಮಾಡುತ್ತಿಲ್ಲ ಅಂತ ಅವರು ಹೇಳಿದರೂ ಕೂಡ ಇದು BJPಯವರ ಕಿವಿಗೆ ಕಮಲದ ಹೂವಲ್ಲ, ಕಮಲದ ಹೂವಿನ ಜೊತೆ ಚೆಂಡು ಹೂವು ಇಟ್ಟಂತೆ ಎನ್ನುವುದಂತೂ ಸತ್ಯ. ಇದೆಲ್ಲ ನೋಡ್ತಾ ಹೋದಾಗ ರಾಜಕೀಯದಲ್ಲಿ ಏನು ಆಗ್ತಾ ಇದೆ, ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಸೋಮಶೇಖರ್ ಅವರು ಒಂದಷ್ಟು ಅಭಿವೃದ್ಧಿಯ ಕಾರ್ಯಗಳ ಹಿನ್ನೆಲೆಯೊಳಗೆ ಸಾಕಷ್ಟು ಬಾರಿ DK Shivakumar ಅವರನ್ನ, ಸಿದ್ದರಾಮಯ್ಯನವರ ಪದೇ ಪದೇ ಮೇಲಿಂದ ಮೇಲೆ ಭೇಟಿಯಾಗಿ ವಿಶೇಷ ಅನುದಾನ ತರ್ತಾ ಇದ್ದಾರೆ ಅಂತ ಒಂದು ಕಡೆಗೆ ಅನಿಸಿದರೂ ಕೂಡ ಭಾರತೀಯ ಜನತಾ ಪಕ್ಷಗಳಿಗೆ ಗುರುತಿಸಿಕೊಳ್ಳಲಾರದ ಆಗದ ರೀತಿಯೊಳಗೆ ಸಂಪೂರ್ಣವಾಗಿ ಸಂಬಂಧವನ್ನೇ ಕಡಿದುಕೊಂಡಿದ್ದಾರೆ. ಕೇವಲ ವಿಜಯೇಂದ್ರರವರಿಗೆ ಅವರ ತಂದೆ ಮುಖ್ಯಮಂತ್ರಿಯನ್ನಾಗಿ ಮಾಡಿದಂತಹ ನಾಯಕತ್ವದೊಳಗಿದ್ದಂಥವರು ಎಸ್ ಟಿ ಸೋಮಶೇಖರ್ ಎನ್ನುವ ಋಣ ತೀರಿಸುವುದಕ್ಕಾಗಿ ಸೋಮಶೇಖರ್ ವಿರುದ್ಧ ಒಂದು ಚಕಾರವನ್ನು ಇದುವರೆಗೆ ವಿಜಯೇಂದ್ರ ಎತ್ತಿಲ್ಲ ಅನ್ನುವುದು ಸತ್ಯ. ಈಗ ಯಾಕೆ ತೆಗೆದುಕೊಂಡ್ರು ಹಾಗಾದರೆ? ಯತ್ನಾಳ್, ಜಾರಕಿಹೊಳಿ ಇವರ ವಿರುದ್ಧದ ಕ್ರಮಗಳ ಚಿಂತನೆಯನ್ನೇ ನಡೆಯುತ್ತಿರುವಾಗ, ರಾಜಸಂಧಾನದ ಮಾತುಕತೆ ನಡೆಯುತ್ತಿರುವಾಗ ಇವರಿಬ್ಬರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ ಅಥವಾ ನೋಟಿಸ್ ಜಾರಿ ಮಾಡದೆ ಹೋದರೆ ಕೋರ್ ಕಮಿಟಿಯೊಳಗೆ ಉತ್ತರ ಕೊಡುವುದು ಕಷ್ಟ ಅಂಥೇಳಿ ಬಹಳ ದಿನಗಳು, ಬಹಳ ವರ್ಷದ ಹತ್ತಿರ ಹತ್ತಿರವಾದಾಗ ಈಗ ಅದು ಚರ್ಚೆಗೆ ಬಂದಿದೆ. ಏನಾಗುತ್ತೋ ನೋಡಬೇಕು. ಒಟ್ಟಿನೊಳಗೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನುವಂಥ ಎಸ್ ಟಿ ಸೋಮಶೇಖರ್ ಅವರ ಮಾತು ಗುಬ್ಬಿ ಆದ್ರ ಸೋಮಶೇಖರ್ ಅಂತ ಅಂದರೂ ಕೂಡ ಖಂಡಿತ ಅಲ್ಲ ಅನ್ನುವುದು ಜನರ ವಾದ. ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, STS ಬಯಸಿದ್ದು ಹಾಲು ಅನ್ನ ಅನ್ನುವಂಥ ಈ ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.